Sringeri ಶಾರದಾಂಬೆ ಸನ್ನಿಧಾನಕ್ಕೆ ರೈಲು ವ್ಯವಸ್ಥೆ. ಅಂದುಕೊಂಡಿದ್ದನ್ನ ಸಾಧಿಸ್ತಾರಾ ಮಾಜಿ ಪ್ರಧಾನಿ? ಎಸ್, ಮಾಜಿ ಪ್ರಧಾನಿ ದೇವೇಗೌಡರ ಆರಾಧ್ಯ ದೈವ ಶೃಂಗೇರಿ ಶಾರದಾಂಬೆ. ತಮ್ಮ ಒಳಿತು ಕೆಡುಕುಗಳಿಗೆ ಸದಾ ದೊಡ್ಡಗೌಡರು ನೆನೆಯೋದೇ ಇದೇ ದೇವಾಲಯವನ್ನ. ಆದ್ರೆ ಸಾಕಷ್ಟು ವರ್ಷಗಳಿಂದಲೂ ಶಾರದಾಂಬೆ ಸನ್ನಿಧಾನಕ್ಕೆ ರೈಲು ಸಂಪರ್ಕ ಕಲ್ಪಿಸುವ ಇರಾದೆ ಇತ್ತಂತೆ. ಹೀಗಾಗಿ ಪುತ್ರನಿಗೆ ಅಧಿಕಾರ ಒಲಿದು ಬರ್ತಿದ್ದಂತೆ ಶೃಂಗೇರಿಗೆ ರೈಲು ವ್ಯವಸ್ಥೆ ಕಲ್ಪಿಸಲು ಕೇಂದ್ರ ರೈಲ್ವೆ ಸಚಿವರಿಗೆ ಪತ್ರ ಬರೆಸಿದ್ದಾರೆ.
ಶೃಂಗೇರಿಗೆ ರೈಲ್ವೆ ನಮಗೆ ತುರ್ತು ಬೇಕು. ಸಾರ್ವಜನಿಕವಾಗಿ ತುಂಬ ಅನುಕೂಲ ಆಗುತ್ತೆ. ಪ್ರವಾಸೋದ್ಯಮ ಇದೆ, ಶೃಂಗೇರಿ ಪ್ರಸಿದ್ಧ ಒಂದು ಶೃಂಗೇರಿ ಶಾರದಾ ಪೀಠದ ಮಠ ಇದೆ. ಹಾಗಾಗಿ ದಯಮಾಡಿ ಈ ಶೃಂಗೇರಿ ಕ್ಷೇತ್ರಕ್ಕೆ ರೈಲ್ವೆಯ ಅಗತ್ಯತೆ ತುಂಬ ಇರೋದ್ರಿಂದ ದಯಮಾಡಿ ಕೇಂದ್ರ ಸರ್ಕಾರದ ರೈಲ್ವೆ ಮಂತ್ರಿಗಳು ಆದಷ್ಟು ಬೇಗ ಅಲ್ಲಿಗೆ ರೈಲ್ವೆ ಇದನ್ನು ಅನುಮತಿಯನ್ನು ಕೊಡಲಿಕ್ಕೆ ಸಹಕಾರ ಕೊಡಬೇಕು.
ಶಾರದಾಂಬೆ ಸನ್ನಿಧಿಗೆ ಸಾವಿರಾರು ಭಕ್ತರು ಪ್ರತಿನಿತ್ಯ ಭೇಟಿ ನೀಡ್ತಿದ್ದಾರೆ. ಇಲ್ಲಿಗೆ ಖಾಸಗಿ ವಾಹನಗಳು, ಬಸ್ ಬಿಟ್ರೆ ರೈಲು ವ್ಯವಸ್ಥೆ ಇಲ್ಲ. ಹೀಗಾಗಿ ಶಿವಮೊಗ್ಗ, ಶೃಂಗೇರಿ, ಮಂಗಳೂರು ಮಾರ್ಗವಾಗಿ ಕೂಡಲೇ ರೈಲ್ವೆ ಯೋಜನೆಗೆ ಚಾಲನೆ ನೀಡಬೇಕು ಅಂತ ಸಿಎಂ ಮನವಿ ಮಾಡಿಕೊಂಡಿದ್ದಾರೆ. ಇದು ಸ್ಥಳೀಯರ ಖುಷಿಗೆ ಕಾರಣವಾಗಿದೆ.
ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಶೃಂಗೇರಿ ಮತ್ತು ಶಿವಮೊಗ್ಗಕ್ಕೆ ಸಂಪರ್ಕ ಸಂಪರ್ಕ ಕಲ್ಪಿಸುವ ರೈಲ್ವೆ ಯೋಜನೆ ಅದನ್ನು ಅನುಷ್ಠಾನಕ್ಕೆ ಯೋಜನೆಯನ್ನು ಅನುಷ್ಠಾನಕ್ಕೆ ತರಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಪತ್ರ ಬರೆದಿದ್ದಾರೆ. ಈಗ ಅದು ನಿಜವಾಗ್ಲೂ ಆ ಪತ್ರ ಬರೆದಿರೋದು ನಾವು ಸ್ವಾಗತಿಸ್ತೀವಿ. ಶಿವಮೊಗ್ಗ ಆಗಿರಲಿ, ಚಿಕ್ಕಮಗಳೂರು ಆಗಿರಲಿ ಅಥವಾ ಬೇಲೂರು ಆಗಿರಲಿ, ರೈಲ್ವೆ ಸಂಪರ್ಕ ಏನಾದರೂ ಕಲ್ಪಿಸಿದ್ರೆ ಇನ್ನೂ ಹೆಚ್ಚಿನ ಪ್ರವಾಸಿಗರನ್ನ ಸೆಳೆಯಲಿಕ್ಕೆ ಅನುಕೂಲ ಆಗುತ್ತೆ.
ಒಟ್ನಲ್ಲಿ ಸಿಎಂ ಪತ್ರ ಶಾರದಾಂಬೆ ಭಕ್ತರಿಗೆ ಹೊಸ ಆಶಾಭಾವನೆ ಮೂಡಿಸಿದೆ. ಸಿಎಂ ಎಚ್ಡಿಕೆ ಪತ್ರಕ್ಕೆ ರೈಲ್ವೆ ಇಲಾಖೆ ಸ್ಪಂದಿಸಿ ಯೋಜನೆ ಅನುಷ್ಠಾನವಾದ್ರೆ ಇನ್ಮುಂದೆ ಶಾರದಾಂಬೆ ಸನ್ನಿಧಾನಕ್ಕೆ ತೆರಳಲು ಸಾಕಷ್ಟು ಅನುಕೂಲವಾಗಲಿದೆ. ಹೀಗಾಗಿ ಸಾಧ್ಯವಾದಷ್ಟು ಬೇಗ ಯೋಜನೆ ಅನುಷ್ಠಾನವಾಗಲಿ ಅನ್ನೋದೇ ಎಲ್ಲರ ಆಶಯ. Deepak, T V nine, Chikkamagaluru.